ನಾವು ಬಂದ ಕೂಡ
ಹಾಂ ಸರ್, ಓಕೆ ಸರ್.
ಇದು ಅನಿವಾರ್ಯ. 30 ದಿವಸ ಒಳಗೆ ಟೈಮ್ ಕೊಡ್ತೀವಿ.
ಮಾಡ್ತೇವೆ ಸರ್, ಮಾಡ್ತೇವೆ.
30 ತಾರೀಕು ಒಳಗ ನಾವೇ ನಿಮ್ಗೆ ಈಗ ಡಿಕ್ಲೇರ್ ಮಾಡ್ತೀವಿ ಲೀಗಲಿ.
ಲೀಗಲ್ ಏನು ಸರ್? ಹಾಂ ಸರ್.
ಕರೆಕ್ಟ್ ಯಾವ
30th ಜನವರಿ ಒಳಗೆ ಎಲ್ಲ ಮಾಡ್ತೀನಿ ಸರ್.
ನಾವ್ ಹೆಂಗಿದ್ದ 3 ದಿವಸನಾಗ ನಾವ್ ಅವಾಗ ಬಿಜೆಪಿ ಅವ್ರು ನೋಡಿಲ್ಲ, ಎಲ್ಲ ನೋಡಿಲ್ಲ.
ಏನು ನೋಡಿಲ್ಲ ಸರ್, ನೋಡಿಲ್ಲ ಸರ್, ನೋಡಿಲ್ಲ ಸರ್, ನೋಡಿ.
ಹಂಗ ಆಗ್ಬೇಕ.
ಆಯ್ತು ಸರ್, ಆಯ್ತು.
ಇಲ್ಲ, ನಮ್ ಕಡೆ ಬಹಳ ಅಸ್ತ್ರ ಅದಾವ.
ಹಾಂ ಸರ್.
ನಿಮ್ ಕಡೆ ಒಂದ ಐತಿ, ನಮ್ ಕಡೆ ಬಹಳ ಅದಾವ. ನೀವೇನ ಮೊನ್ನೆ ನಮ್ಮನ್ನ ಮೋಸ ಮಾಡಿ ಗೆದ್ದಿರಷ್ಟೇ ಎಲೆಕ್ಷನ್ ಆಗ. ನೀವೇನ್ ಮೆರಿಟ್ ಮ್ಯಾಗೇನ ಅದೊಂದ್ ನಿಮ್ ಲಕ್ಷಣ ಆಗಿರ್ಲಿ.
ಸರಿ.
ನೀವೇನ ಗೆದ್ದಿವಿ ಬಹಳ ದೊಡ್ಡ ಹಂಗ ಹಿಂಗ ಇಂದ್ರ ಚಂದ್ರ ಅನ್ನತಿಲ್ಲ. ನಾವು ಕಾಲ್ ಬಂದ ಈಗೇನು ಇಲ್ಲ, ಇದ್ದೇ ಇಲ್ಲ ಯಾವ್ದು. ಈಗ ನಾವೇನ್ ತೋರ್ಸದ ಇದ್ದ ಮಟ ನಾವು ಕಾಯ್ಕೊತ ಕೂತೀವಿ. ಅದಕ್ಕೆ ನಿಮ್ದು ಭ್ರಮೆ ಏನಿದೆ ಎಲೆಕ್ಷನ್ ಗೆದ್ದಿವಿ ಅಂತ, ಅದ್ ಹೆಂಗಿದ್ರಿ ಪೊಲೀಸರು ಗೊತ್ತೈತಿ, ಆ ಚುನಾವಣೆ ಮಾಡಿದವ್ರು ಗೊತ್ತೈತಿ. ನಮಗ್ ಲೇಟ್ ಆಗಿ ಗೊತ್ತಾತ. ಮೊದ್ಲೇ ಗೊತ್ತಾಗಿದ್ರೆ ಅದನ್ನ ಪ್ರಿವೆಂಟ್ ಮಾಡ್ತಿದ್ವಿ. ಅದಕ್ಕ ಒಂದು ಚುನಾವಣೆಯಲ್ಲಿ ಇಡೀ ಜಗತ್ತು ಗೆಲ್ಲಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಚುನಾವಣೆ ಬೇರೆ ಬೇರೆ ಡಿಫ್ರೆಂಟ್ ಆಗಿ ಇರ್ತಾವ. ಅದಕ್ಕೆ ನಮ್ದು ನಮ್ ತಾಳ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡ. ನಾವೇನ್ ನಡೆಸಿದ್ವಿ, 3 ದಿವಸ ಕೊಡ್ತಿದ್ವಿ ನಾವು.
ಹಾಂ ಸರ್, ಹಾಂ ಸರ್. ಹಾಂ ಸರ್, ಹಾಂ ಸರ್.
ಕೊಡ್ಲಿಕ್ಕೆ ಮಾಡಿ ಅದ್ರಾಗಿನ ಪ್ರಶ್ನೆ ಎಲ್ಲ ಮಾಡಿ.
ಅವು ಫೇಲ್ಯೂರ್
ಈಗೆಲ್ಲ ನೋಡಿ, 3-4 ತಿಂಗಳಿಂದ ವೇಟಿಂಗ್ ಅವ್ರು ಏನ್ ಮಾಡ್ಬೇಕು ಅವ್ರ?
ಹಾಂ ಸರ್.
ಕೊಡಿ, ಯಾರಿದ್ರೆ ನಾವು ಅವ್ರ ಪಕ್ಷದಾಗ ಅವ್ರು ಇದ್ದೇ ಇರ್ತಾರೆ.
ಹಾಂ ಸರ್, ಹಾಂ ಸರ್.
ಕೆಲಸಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಸರಿ ಸರ್.
ನೀವು ಮಾಡಿಲ್ಲ ಅನಿವಾರ್ಯ ಈಗ ಎಲ್ಲ ಮಂದಿ ನಮ್ಮ ಕಡೆ ಬರ್ತಾರ, ನಾವೇ ಮಾಡ್ಬೇಕು.
ಕರೆಕ್ಟ್ ಸರ್.
ನಾವು ಸರ್ಕಾರ ನಾವು ಸುಮ್ಮನೆ ಕೊಡಕ್ಕಾಗೋಲ್ಲ.
ಹಾಂ ಸರ್.
ಸೊ ಹೇಳಿ ನಿಮ್ಮ ಇವ್ರಿಗೆಲ್ಲ ಜೆಸಿಗೆ ಅವ್ರಿಗೆ ಹೇಳಿ, ಮೊದಲು ನಾವಿದ್ದಾಗ ಹೆಂಗ್ ಮಾಡ್ತಿದ್ವಿ ಹಂಗಾದ್ರೆ ಯಾರ್ದೇನು ತಕರಾರು ಬರೋದಿಲ್ಲ.
ಅಟೆಂಡ್ ಹೇಳ್ಕೊಂಡು ಮಾಡ್ತೀವಿ. ಎಸ್ ಸರ್. ಆಯ್ತು ಸರ್, ಆಯ್ತು sir.
Okay, last KSRTC ಬನ್ನಿ.